ಮುದಗಲ್ ಪಟ್ಟಣದ ಕಿಲ್ಲಾ ರಾಮಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಶ್ರೀ ಕಾಳಿಕಾದೇವಿ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ಕಾರ್ಯಕ್ರಮದ ನಿಮಿತ್ತ ಮಂಗಳವಾರ ಅನೇಕ ಪೂಜಾ ಕಾರ್ಯಕ್ರಮಗಳನ್ನು ಸ್ಥಳೀಯರು ನೆರವೇರಿಸಿದರು. ಕುಂಬಾರವೆಯ ಶೀಲವಂತಮ್ಮ ದೇವಸ್ಥಾನದ ಮುಂಭಾಗದಿಂದ ತೆರೆದ ಅಲಂಕೃತ ವಾಹನದಲ್ಲಿ ನೂತನವಾಗಿ ಪ್ರತಿಷ್ಠಾಪನೆ ಆಗಿರುವ ಶ್ರೀ ಕಾಳಿಕಾದೇವಿ ಮೂರ್ತಿಯನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಸಕಲ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ಸಾಗಿತು. ಆಮದಿಹಾಳ ಗ್ರಾಮದ ಗದ್ದೆಮ್ಮ ಗುಳೇದಗುಡ್ಡ ಅವರ ಕಣೆ ಹಲಗೆ ಮೇಳ ತಂಡದ ವಾದ್ಯ ಹಾಗೂ ಡೊಳ್ಳಿನ ಕುಣಿತ ಮೆರವಣಿಗೆಯ ಮೆರುಗು ಹೆಚ್ಚಿಸಿತು. ಕುಂಭಮೇಳದಲ್ಲಿ ನೂರ ಎಂಟು ಮಹಿಳೆಯರು ಕಳಸವನ್ನ ಹಿಡಿದು ಭಾಗಿಯಾಗಿದ್ದರು. ಮೂರು ದಿನಗಳ ಕಾಲ ನೂತನ ದೇಗುಲದ ಲೋಕಾರ್ಪಣೆ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತ ದೇವಸ್ಥಾನದಲ್ಲಿ ಧಾರ್ಮಿಕ ಪೂಜೆ ಕೈಂಕರ್ಯ, ಹೋಮಗಳು ಜರುಗಿದವು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಗುರು ಹಿರಿಯರು ಸಿದ್ದಯ್ಯ ಸ್ವಾಮಿ ಸಾಲಿಮಠ್, ವಿಶ್ವಕರ್ಮ ಟ್ರಸ್ಟ್ನ ಅಧ್ಯಕ್ಷ ಶ್ರೀಧರ್ ಪತ್ತಾರ್, ಶರಣಬಸವ ವ್ಯಾಕರ್ನಾಳ್, ಅಶೋಕ್ ಗೌಡ ಪಾಟೀಲ್, ಶಿವಣ್ಣ ತಳವಾರ್, ತಮ್ಮಣ್ಣ ಗುತ್ತೇದಾರ್, ಉದಯ್ ಕುರ್ಮಾ, ಕಾಂತ್ ಕುರ್ಮಾ, ರಾಜು ಮಾಲಿ ಪಾಟೀಲ್, ಜೋಸೆಫ್ ಇರ್ಲಾ, ಉಪಾಧ್ಯಕ್ಷ ನೀಲಪ್ಪ ಕಮ್ರಾ, ಶಿವಾನಂದಪ್ಪ ಸುಂಕದ್, ಚನ್ನಬಸುಗೌಡ, ಕಾಳಪ್ಪ ಪತ್ತಾರ್, ಶಾಂತಕುಮಾರ್, ಮಲ್ಲಪ್ಪ ಮಾಟೂರು, ಸುರೇಶ್ ವಿಶ್ವಕರ್ಮ, ವೆಂಕಟೇಶ್, ಸುರೇಶ್ ಹಾಗೂ ಮಹಿಳೆಯರು, ಯುವಕರು, ಇನ್ನೂ ಇತರರು ಭಾಗಿಯಾಗಿದ್ದರು.